MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಅಖಿಲ ಭಾರತ ವೀರಶೈವ ಮಹಾಸಭಾ ಚಿಂತಾಮಣಿ ತಾಲೂಕು ಘಟಕದ ನಿರ್ದೇಶಕರ ಚುನಾವಣೆಗಾಗಿ 21 ನಾಮಪತ್ರಗಳು ಸಲ್ಲಿಕೆಯಾಗಿ ಎಲ್ಲ 21 ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಚಿಂತಾಮಣಿ ತಾಲೂಕು ಘಟಕದ ಅಧ್ಯಕ್ಷರಾಗಿ ಶ್ರೀ ನಳರಾಜ್ ಎ ರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಚಿಂತಾಮಣಿ ತಾಲೂಕು ಘಟಕದ ಅಧ್ಯಕ್ಷರಾಗಿ ಶ್ರೇಯಾ ಕಮ್ಯುನಿಕೇಷನ್ ಮಾಲೀಕರಾದ ಶ್ರೀ ನಳರಾಜ್ ಎ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಸಹಾಯಕ ಚುನಾವಣಾಧಿಕಾರಿಯಾದ ಶ್ರೀ ರಾಜಶೇಖರ್ ಯಾಗಂಟಿಯವರು ತಿಳಿಸಿದ್ದಾರೆ. ಹಾಗೂ ನಿರ್ದೇಶಕರುಗಳಾಗಿ Shri Siddalingaswamy R, Manjunath R, Rajashekhar V Yaganti, Nataraj V, Satish V, Nandish GS, Manjunath CV, Ramesh V, Manjunath GS, Sudhakar PN, Chandrashekar GN, Naganagouda Hudeda, Manjunath M ಹಾಗೂ ಮಹಿಳಾ ನಿರ್ದೇಶಕರುಗಳಾಗಿ Manjula CP, Jyothi Manjunath, Veena S, Mamata B, Shailaja B, Poornima P, Hemavathi KM ರವರು ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ಇಂದು ನಡೆದ ಸಭೆಯಲ್ಲಿ ಎಲ್ಲ ಸದಸ್ಯರಿಗೂ ಪ್ರಮಾಣ ಪತ್ರ ವಿತರಿಸಿ ಶುಭ ಕೋರಿದರು. ಈ ಸಭೆಯಲ್ಲಿ ಚಿಂತಾಮಣಿ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಬಂದ ಸಮಾಜದ ಹಿರಿಯರು ಸಮಾಜದ ಏಳಿಗೆಗಾಗಿ ತಾವೆಲ್ಲರೂ ಕಂಕಣಬದ್ಧರಾಗಿರಬೇಕು ಹಾಗೂ ಸಮಾಜವನ್ನು ಜೋಡಿಸುವಂಥ ಕೆಲಸ ನಿಮ್ಮಿಂದ ಆಗಬೇಕೆಂದು ಅಭಿಪ್ರಾಯಪಟ್ಟರು. ಜಿಲ್ಲಾ ನಿರ್ದೇಶಕರಾದ ಸ್ನೇಹ ಜೆರಾಕ್ಸ್ ಸುರೇಶ್, ಅಡಿಕೆ ವ್ಯಾಪಾರಸ್ಥರಾದ ಮಣಿಕಂಠ ರವರು ಕಾರ್ಯಕ್ರಮದಲ್ಲಿ KMD ಕಲ್ಯಾಣ ಮಂಟಪದ ಮಾಲೀಕರಾದ ಶ್ರೀ ಮಂಜುನಾಥ್, ಅಡಿಕೆ ವ್ಯಾಪಾರಸ್ಥರಾದ ಶ್ರೀ ಬಸವರಾಜ್ ಹಾಗೂ ಜಂಗಮಸೀಗೆಹಳ್ಳಿಯ ನಂಜುಂಡಯ್ಯರವರು ಹಾಜರಿದ್ದರು.
ಮೂಷಿಕವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಇಲ್ಲಿ ಅಂದರೆ ಸ್ಥಳೀಯವಾಗಿ ನಮ್ಮನ್ನ ಎಲ್ಲ ಗುರುಗಳೇ ನೇಮಕ ಮಾಡುವಂಥದ್ದು. ಅಲ್ಲಿ ಏನು IAS officer ಎಲ್ಲ ಆಗಿದ್ದಾರೆ ಇವಾಗ.
ರಾಜ್ಯ ಚುನಾವಣಾ ಆಯುಕ್ತರು IAS officer ಇದ್ದಾರೆ, ಇಬ್ಬರು IRS officers ಇದ್ದಾರೆ. ಅಲ್ಲಿ ಬೆಂಗಳೂರಲ್ಲಿ ನಮ್ಮ ಸದಾಶಿವನಗರದಲ್ಲಿ ಒಂದು ನಮ್ಮ ದೊಡ್ಡ ಕಾರ್ಯಾಲಯ ಇದೆ. ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಲ್ಲ ಅಂದರೆ ನಿರ್ದೇಶಕರು ಅಂತ ಆಯ್ಕೆಯಾಗಿದ್ದಾರೆ. ನಂದೀಶ್ ಅವರು ಮೇಷ್ಟ್ರು, ಅವರು ಬಂಗಾರಪೇಟೆಯಲ್ಲಿ ಇರೋದು, ಅವರು ಮೀಟಿಂಗಲ್ಲಿ ಇದ್ದಾರೆ, ಅದಕ್ಕಾಗಿ ಫೋನ್ ಮಾಡಿ ಹೇಳಿದ್ರು. ನಂತರ ಮಂಜುನಾಥ್ CV ಅವರು ನಿರ್ದೇಶಕರು, ರಮೇಶ್ ವಿ ಅವರು ನಿರ್ದೇಶಕರು, ಅವರು ವಕೀಲರು.
ಹಾಗೆ ಸ್ವಲ್ಪ ಊರು ಎಲ್ಲ ಹೇಳಿ.
ಗೊತ್ತಿದೆ. ಆಮೇಲೆ ಎಲ್ಲ ಪರಿಚಯ ಮಾಡಿಸ್ಕೊಳ್ಳೋಣ ನಾವು, ಎಲ್ಲರೂ ಪರಿಚಯ ಮಾಡ್ಕೊಳ್ಳೋಣ, ನಾವೇ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ.
ಪರಿಚಯ
ನಾನು ಜಸ್ಟ್ ಹೆಸರು ಓದಿ ಹೇಳ್ತಾ ಇದ್ದೀನಿ.
ಹೇಳಿ, ಅವರೇ ಮತ್ತೆ ಪರಿಚಯ ಮಾಡ್ತಾರೆ.
ನಂತರ ವಿ ಸತೀಶ್ ಪರಿಚಯ ಇದೆ, ಆಮೇಲೆ ಮಾಡ್ಕೊಳ್ಳೋಣ. ಮಂಜುನಾಥ್ JS, Siddhalinga ಸ್ವಾಮಿ ಅವರು, Sudhakar PL, Chandrashekhar JL, Naganagouda OL, Nataraj B, Rajashekhar V Agatti. ನಂದು ಒಂದು ಸೇರಿಸ್ಬೇಕಂತ ಹೇಳಿದ್ರು, ನಂದು ಸೇರಿಸಿದ್ದೀನಿ. ಮಂಜುನಾಥ್ ಆರ್.
ಎಸ್.
ಅಲ್ಲಿದ್ದಾರೆ. ಮಂಜುನಾಥ್ ಎಂ. ಮಂಜುನಾಥ್ ಅವರೇ ಮೂರು ಜನ ಇದ್ದಾರೆ, ನಾಲ್ಕು ಜನ ಇದ್ದಾರೆ, ನಾಲ್ಕು ಜನ ಮಂಜುನಾಥ್ ಇದ್ದಾರೆ. ಸಂತೋಷ. ಇನ್ನು ಮಹಿಳಾ ಉಮೇದುವಾರರು ಸದಸ್ಯರು Veena S, Mamata B, Shailaja B, Manjula C, Jyothi Manjunath ಅವರ ಧರ್ಮಪತ್ನಿಯವರು, ಪೂರ್ಣಿಮಾ ಬಿ ಅವರು ಹುಷಾರಿಲ್ಲ, ಅವರು ಮನೇಲಿದ್ದಾರೆ. ಹೇಮಾವತಿ KM. ಈ ರೀತಿಯ ಸದಸ್ಯರ ಆಯ್ಕೆ ಅವಿರೋಧ ಆಯ್ಕೆಯಾಗಿ ಬಂದಿದ್ದಾರೆ. ಈ ಲಿಸ್ಟ್ ಆಲ್ರೆಡಿ ಇವಾಗ ಕೇಂದ್ರಕ್ಕೆ ಹೋಗಿದೆ. ಈ ಲಿಸ್ಟ್ ಆಲ್ರೆಡಿ ಕೇಂದ್ರಕ್ಕೆ ಹೋಗಿದೆ. ಅವಿರೋಧ, ಯಾಕೆ 8ನೇ ತಾರೀಕಿಗೆ ಕೊನೆಯ ದಿವಸ ಆಗಿತ್ತು ಅವಿರೋಧ ಆಯ್ಕೆಗೆ. 8/7/2024 ಅವಿರೋಧ ಆಯ್ಕೆಗೆ ಕೊನೆಯ ದಿನ. ಅವತ್ತು ನಾವು ಏನು ಅನೌನ್ಸ್ ಮಾಡ್ತೀವಿ, ಅದಕ್ಕೆ ಅವತ್ತು ಅನೌನ್ಸ್ ಮಾಡಿ ಇದನ್ನು ಮುಗಿಸಿದ್ದೀವಿ ದಿನ. ಇನ್ನು ನಾನು ಎಲ್ಲರಿಗೂ ಇದು ಕೊಡಬೇಕಾಗಿದೆ, ಸರ್ಟಿಫಿಕೇಟ್ ಕೊಡಬೇಕಾಗಿದೆ. ಆ ಸರ್ಟಿಫಿಕೇಟನ್ನು ನಾನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರೂ ಸಹಿತ ತಮ್ಮ ಹೆಸರನ್ನ ಹೇಳಿ, ಉದ್ಯೋಗ ಹೇಳಿ, ಊರು ಹೇಳಿದ್ರೆ ಸಾಕು, ಪರಿಚಯ ಮಾಡ್ಕೊಳ್ಳೋಣ. ಅಧಿಕೃತವಾಗಿ ಆಯ್ಕೆ ಮಾಡಿದ್ದೀನಿ. ಆಯ್ತಾ?
ನಾವು ಸಾಕಿ ಎಲ್ಲರೂ.
ಎಲ್ಲರೂ ಕೂಡಿ. ಮಂಜುನಾಥ್ ಆರ್ ಅವರು, ನೀವೇ.
ಹಾಗೆ ಇನ್ನೊಬ್ಬ ಜಿಲ್ಲಾ ಮಟ್ಟದ ಸದಸ್ಯರು ಸುರೇಶ್ ಕುಮಾರ್ ಅವರು. ಸುರೇಶ್ ಅವರು, ಸುರೇಶ್ ಅವರು. ಇಲ್ಲ, ಬಸವರಾಜ್ ಅವರಿಗೆ ಸಹಿತ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಶ್ರೇಯಾ, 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 ಶ್ರಾವ್ಯ.
ಊಟ ಮಾಡಿದ್ರು ಕಡೆ ಕೊಡ್ತಾರೆ.
ನಮ್ಮ ಸಾಹೇಬ್ರು ಬಂದಿದ್ದಾರೆ. ಇಷ್ಟೊಂದು ಸಂಖ್ಯೆ ನಾವು ಸೇರಿದ್ದೇ ಇಲ್ಲ. ಬಹಳಷ್ಟು ಸಲ ಪ್ರಯತ್ನ ಮಾಡಿದ್ವಿ ನಾವು, ಸೇರಲಿಲ್ಲ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿಗೆ ಸಂಖ್ಯೆಯಲ್ಲಿ ಸೇರಿಸ್ಬೇಕು ನಾವು. ಪ್ರತಿಯೊಂದು ಹಳ್ಳಿಗಳಿಗೂ ಸಹಿತ ಮತ್ತೊಮ್ಮೆ ಬರ್ತೀವಿ ಸದಸ್ಯರು ಮಾಡೋಕ್ಕೆ. ಈಗ ಅವಕಾಶ ಕೊಡ್ತಾರೆ, ನೆಕ್ಸ್ಟ್ ಇಲೆಕ್ಷನ್ ಆದ ನಂತರ ಮತ್ತೆ ಸದಸ್ಯತ್ವಕ್ಕೆ ನೋಂದಣಿಗೆ ಎಲ್ಲ ಅವಕಾಶ ಕೊಡ್ತಾರೆ. ಆ ಅವಕಾಶ ಕೊಟ್ಟಾಗ ನಾವು ನಮ್ಮ ಹಳ್ಳಿಗಳಲ್ಲಿ ಯಾರ್ಯಾರು ಬಿಟ್ಟು ಹೋಗಿದ್ದಾರೋ ಅವ್ರನ್ನ ಸೇರ್ಸೋಕೆ ಪ್ರಯತ್ನ ಮಾಡೋಣ. ಯಾಕಂದ್ರೆ ನಾನು ಅಲ್ಲಿ ಹೋದಾಗ ಈ ಒಂದೊಂದು ತಾಲೂಕಿಂದು ಲಿಸ್ಟು ಇಷ್ಟು ದಪ್ಪ ಐತೆ, ಇಷ್ಟು ದಪ್ಪ ಲಿಸ್ಟು, ವೋಟರ್ ಲಿಸ್ಟು. ನಮ್ಮದು ವೋಟರ್ ಲಿಸ್ಟು ನೋಡಿಸ್ತೀನಿ, ನಮ್ಮದು ವೋಟರ್ ಲಿಸ್ಟು ಬರೀ.